ಪ್ರಭುವಿನ ಸ್ವರ್ಗಾರೋಹಣದ ಹಬ್ಬ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮಾರ್ಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ಅವರಿಗೆ ನೀವು ವಿಶ್ವದ ಎಲ್ಲೆಡೆಗಳಿಗೂ ಹೋಗಿ ಜಗತ್ತಿಗೆಲ್ಲ ಶುಭ ಸಂದೇಶವನ್ನು ಪ್ರಬೋಧಿಸಿರಿ. ವಿಶ್ವಾಸವಿಟ್ಟು ದೀಕ್ಷಾಸ್ನಾನ ಪಡೆಯುವವನು ಜೀವೋದ್ಧಾರ ಹೊಂದುವನು, ವಿಶ್ವಾಸಿಸದೆ ಇರುವವನು ಖಂಡನೆಗೆ ಗುರಿಯಾಗುವನು. ವಿಶ್ವಾಸಿಸುವುದರಿಂದ ಈ ಅದ್ಭುತ ಕಾರ್ಯಗಳು ಆಗುವವು. ಅವರು ನನ್ನ ಹೆಸರಿನಲ್ಲಿ ದೆವ್ವಗಳನ್ನು ಬಿಡಿಸುವರು, ಹೊಸ ಭಾಷೆಗಳಲ್ಲಿ ಮಾತಾಡುವರು, ಕೈಗಳಿಂದ ಸರ್ಪಗಳನ್ನು ಎತ್ತಿದರೂ ವಿಷ ಪದಾರ್ಥಗಳನ್ನೇನಾದರೂ ಕುಡಿದರೂ ಯಾವ ಹಾನಿಯೂ ಅವರಿಗಾಗದು. ಅವರು ರೋಗಿಗಳ ಮೇಲೆ ಕೈ ಇಟ್ಟರೆ ರೋಗಿಗಳು ಗುಣ ಹೊಂದುವರು ಎಂದರು. ಯೇಸು ಶಿಷ್ಯರೊಡನೆ ಮಾತನಾಡಿದ ಮೇಲೆ ಸ್ವರ್ಗಾರೋಹಣವಾಗಿ ದೇವರ ಬಲಪಾರ್ಶ್ವದಲ್ಲಿ ಆಸೀನರಾದರು. ಇತ್ತ ಶಿಷ್ಯರು ಹೊರಟು ಹೋಗಿ ಎಲ್ಲೆಡೆಗಳಲ್ಲಿಯೂ ಶುಭ ಸಂದೇಶವನ್ನು ಬೋಧಿಸತೊಡಗಿದರು. ಪ್ರಭು ಯೇಸು ಅವರೊಂದಿಗೆ ಕಾರ್ಯ ಸಾಧಿಸುತ್ತಾ ಮಹತ್ ಕಾರ್ಯಗಳಿಂದ ಶುಭ ಸಂದೇಶವನ್ನು ಸಮರ್ಥಿಸುತ್ತಾ ಇದ್ದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯು ಸಲ್ಲಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ಪ್ರಭುವಿನ ಸ್ವರ್ಗಾರೋಹಣದ ಹಬ್ಬ. ಪಿತದೇವರಿಂದ ಬಂದಂತಹ ಯೇಸು, ಪಿತದೇವರ ಚಿತ್ತವನ್ನು ನೆರವೇರಿಸಿದಂತಹ ಯೇಸು ಪಿತನಲ್ಲಿಗೆ ಮರಳಿ ಹೋಗುತ್ತಾರೆ. ದೇವರಿಂದ ಮನುಕುಲವನ್ನ ರಕ್ಷಿಸಲು ಧರೆಗಿಳಿದಂತಹ ಪ್ರಭು ಯೇಸು ಕ್ರಿಸ್ತರು ಮತ್ತೆ ಸ್ವರ್ಗಲೋಕಕ್ಕೆ ಏರಿ ಹೋಗುತ್ತಾರೆ ಎಂಬ ವಿಷಯವನ್ನ ಧ್ಯಾನಿಸುವಂತಹ ಶ್ರೇಷ್ಠವಾದ ಹಬ್ಬ ಯೇಸುವಿನ ಸ್ವರ್ಗಾರೋಹಣದ ಹಬ್ಬ. ಪ್ರಭು ಏಕೆ ಸ್ವರ್ಗಾರೋಹಣರಾದರು? ಈ ಪ್ರಶ್ನೆಯನ್ನ ನಾವು ಇಂದು ಧ್ಯಾನಿಸುವುದಾದರೆ, ಪ್ರಭು ದೇವರಿಂದ ಬಂದವರು, ದೇವರ ಪುತ್ರ, ಪರಮತ್ರಿತ್ವದ ಎರಡನೆಯ ವ್ಯಕ್ತಿ. ಆದ್ದರಿಂದ ಅವರ ಸಹಜವಾದ ಆ ಸ್ಥಳ ಪಿತದೇವರೊಂದಿಗಿರುವಂಥದ್ದು. ಆದ್ದರಿಂದ ಪ್ರಭು ಯೇಸು ಕ್ರಿಸ್ತರು ಇಹಲೋಕದ ಯಾತ್ರೆಯನ್ನ ಮುಗಿಸಿ ಸ್ವರ್ಗಲೋಕವನ್ನ ಪ್ರವೇಶಿಸುತ್ತಾರೆ. ಒಂದು ನಿಟ್ಟಿನಲ್ಲಿ ನೋಡುವುದಾದರೆ ಯೇಸು ಕ್ರಿಸ್ತರ ಇಹಲೋಕದ ಆ ಸೇವೆ ಸಂಪೂರ್ಣಗೊಳ್ಳುತ್ತದೆ. ತಾವು ಮಾಡಬೇಕಾದಂತಹ ಕೆಲಸವನ್ನ ಸಂಪೂರ್ಣಗೊಳಿಸಿ ಮತ್ತೆ ದೇವರಿಂದ ಬಂದಂತಹ ಯೇಸು ದೇವರಲ್ಲಿಗೆ ಹೋಗುತ್ತಾರೆ. ಪ್ರಭು ಯೇಸು ಕ್ರಿಸ್ತರು ಸ್ವರ್ಗವನ್ನ ಪ್ರವೇಶಿಸುವುದು ದೇವರಲ್ಲಿ ಒಂದಾಗಲು, ನಮ್ಮೆಲ್ಲರನ್ನ ಆ ದೇವರಲ್ಲಿ ಒಂದು ಮಾಡಲು. ಪ್ರೀತಿಯ ಶ್ರೋತೃಗಳೇ, ಪ್ರಭು ಯೇಸು ಕ್ರಿಸ್ತರು ಏಕಾಗಿ ಸ್ವರ್ಗವನ್ನು ಏರಿದರು. ಮೊದಲನೇದಾಗಿ ಅವರು ದೇವರಿಂದ ಬಂದವರು, ಆದ್ದರಿಂದ ದೇವರಲ್ಲಿಗೆ ಮರಳುವುದು ಸಹಜವಾದದ್ದು. ಎರಡನೆಯದಾಗಿ, ಪ್ರಭು ಯೇಸು ಕ್ರಿಸ್ತರು ಮರಳಿ ಹೋಗದೆ ಹೋದರೆ ಖಂಡಿತವಾಗಿಯೂ ಪವಿತ್ರಾತ್ಮರು ಬರುವುದಿಲ್ಲ. ಪ್ರಭು ಯೇಸು ಕ್ರಿಸ್ತರೇ ಹೇಳುವಂತೆ, ನಾನು ಹೋದ ಬಳಿಕ ಪವಿತ್ರಾತ್ಮರನ್ನು ನಿಮ್ಮ ಬಳಿಗೆ ಕಳಿಸಿಕೊಡುವೆನು. ಪವಿತ್ರಾತ್ಮರನ್ನ ಕಳುಹಿಸುವುದಕ್ಕಾಗಿ ಪ್ರಭು ಯೇಸು ಕ್ರಿಸ್ತರು ಸ್ವರ್ಗವನ್ನು ಪ್ರವೇಶಿಸುತ್ತಾರೆ. ಹೀಗೆ ನಮ್ಮೊಂದಿಗೆ ಸದಾ ಇರುವಂತಹ ಆ ಇಂಗಿತವನ್ನ ವ್ಯಕ್ತಪಡಿಸುತ್ತಾ ಪ್ರಭು ಯೇಸು ಕ್ರಿಸ್ತರು ಪವಿತ್ರಾತ್ಮರ ಮೂಲಕ ನಮ್ಮೊಂದಿಗೆ ಇರುವಂತಹ ಯೋಜನೆಯನ್ನು ಹೊತ್ತ ಯೇಸು ಮತ್ತೆ ದೇವರಲ್ಲಿಗೆ ಮರಳುತ್ತಾರೆ. ಅವರು ದೇವರಲ್ಲಿಗೆ ಮರಳಿದ ನಂತರ ಪವಿತ್ರಾತ್ಮರು ನಮ್ಮಲ್ಲಿಗೆ ಬರುತ್ತಾರೆ, ನಮ್ಮನ್ನು ರಕ್ಷಿಸುತ್ತಾರೆ, ನಮಗೆ ಕಲಿಸುತ್ತಾರೆ, ನಮಗೆ ಎಲ್ಲಾ ರೀತಿಯ ಬೋಧನೆಯನ್ನು ನೀಡುತ್ತಾರೆ ಎಂಬಂತಹ ಬೋಧನೆಯನ್ನ, ಸಂದೇಶವನ್ನು ನೀಡಿದಂತಹ ಯೇಸು ಪವಿತ್ರಾತ್ಮರ ಬರುವಿಕೆಗಾಗಿ ಅವರು ಹಿಂದಿರುಗುತ್ತಾರೆ. ಮೂರನೇದಾಗಿ, ಪ್ರಭು ಯೇಸು ಕ್ರಿಸ್ತರು ಸ್ವರ್ಗವನ್ನ ಪ್ರವೇಶಿಸುವಂತಹ ಆ ಉದ್ದೇಶ ನಾವು ಸ್ವರ್ಗವನ್ನ ಪ್ರವೇಶಿಸಬೇಕೆಂಬುದು. ಪ್ರಭು ಯೇಸು ಕ್ರಿಸ್ತರು ಸ್ವರ್ಗವನ್ನ ಪ್ರವೇಶಿಸಿದ ಹಾಗೆ ನಾವೆಲ್ಲರೂ ಆ ಸ್ವರ್ಗವನ್ನ ಪ್ರವೇಶಿಸುತ್ತೇವೆ. ನಮಗೆಲ್ಲರಿಗೂ ಆ ಸ್ವರ್ಗದಲ್ಲಿ ಬಾಧ್ಯಸ್ಥರಾಗುವಂತಹ, ಸ್ವರ್ಗವನ್ನ ಸೇರುವಂತಹ ಸೌಭಾಗ್ಯವನ್ನು ಪ್ರಭು ಯೇಸು ಕ್ರಿಸ್ತರು ತಾವು ಸ್ವರ್ಗವನ್ನ ಪ್ರವೇಶಿಸುವ ಮೂಲಕ ದಯಪಾಲಿಸಿದರು ಎಂಬ ಸತ್ಯವನ್ನ ಈ ಹಬ್ಬದ ಮೂಲಕ ನಾವು ಧ್ಯಾನಿಸಬಹುದು. ನಾವೆಲ್ಲರೂ ಮಣ್ಣಿನಿಂದ ಸೃಷ್ಟಿಸಲ್ಪಟ್ಟಂತಹ ಮನುಜರು. ಆದ್ದರಿಂದಲೇ ಮಣ್ಣು ನಮ್ಮನ್ನ ಮತ್ತೆ ಮತ್ತೆ ಮಣ್ಣಿಗೆ ಸೆಳೆಯುತ್ತಲೇ ಇರುತ್ತದೆ. ಆದ್ದರಿಂದಲೇ ಏನೋ ಒಂದು ರೀತಿಯ ತವಕ, ಏನೋ ಒಂದು ರೀತಿಯ ಆಕರ್ಷಣೆ ಮತ್ತೆ ಮತ್ತೆ ಈ ಜಗತ್ತಿನಲ್ಲಿ ಒಂದಾಗಿರುವಂತಹ, ಜಗತ್ತಿನೊಳಗೆ ಬೆರೆಯುವಂತಹ ಆ ಆಸೆ, ಆ ಆಕರ್ಷಣೆ ಪ್ರತಿಯೊಬ್ಬರಲ್ಲೂ ಇರುತ್ತದೆ. ಹಾಗೆಯೇ ನಾವು ದೇವರ ಆ ಜೀವ ನೀಡುವಂತಹ ಸ್ವರದಿಂದ, ಆ ಶ್ವಾಸದಿಂದ ನಾವು ಜೀವವನ್ನು ಪಡೆದಿದ್ದೇವೆ. ಪ್ರಭು ಯೇಸು ಸರ್ವಶಕ್ತ ದೇವರು ಮಣ್ಣಿನಿಂದ ನಮ್ಮನ್ನು ರೂಪಿಸಿ ನಂತರ ತಮ್ಮದೇ ಶ್ವಾಸವನ್ನು ನೀಡಿ ನಮಗೆ ಜೀವ ನೀಡಿದರು. ಹೀಗೆ ನಮಗೆ ನಮ್ಮ ಜೀವನದ, ನಮ್ಮ ಬಾಳಿನ ಇನ್ನೊಂದು ಭಾಗವಿದೆ. ಒಂದು ಮಣ್ಣು ನಮ್ಮನ್ನ ಮಣ್ಣಿನತ್ತ ಸೆಳೆದರೆ, ದೇವರ ಶ್ವಾಸ, ಆ ದೇವರ ಉಸಿರು ನಮ್ಮನ್ನ ದೇವರತ್ತ ಸೆಳೆಯುತ್ತದೆ. ಈ ಎರಡು ಆಕರ್ಷಣೆಗಳ ನಡುವಿನ ಜೀವನ ನಮ್ಮ ಜೀವನ. ಈ ಆಕರ್ಷಣೆ ದೇವರತ್ತ ಒಂದು ಆಕರ್ಷಣೆ, ಇನ್ನೊಂದು ಮಣ್ಣಿನತ್ತ ಆಕರ್ಷಣೆ. ಯಾವಾಗ ನಾವು ದೇವರ ಆಕರ್ಷಣೆಗೆ ಮನಸೋತು ದೇವರತ್ತ ಸಾಗುತ್ತೇವೆ, ನಾವು ಆ ಕ್ಷಣ ಸ್ವರ್ಗವನ್ನ ಕಂಡುಕೊಳ್ಳುತ್ತೇವೆ. ಪ್ರಭು ಯೇಸು ಕ್ರಿಸ್ತರನ್ನು ವಿಶ್ವಾಸಿಸುವ ಪ್ರತಿಯೊಬ್ಬರು ಆ ಕ್ಷಣವೇ ಸ್ವರ್ಗದ ಅನುಭವವನ್ನು ಪಡೆಯುತ್ತಾರೆ. ಪ್ರಭು ಯೇಸು ಕ್ರಿಸ್ತರು ಇಂದು ಸ್ವರ್ಗವನ್ನು ಪ್ರವೇಶಿಸುವ ಮೂಲಕ ನಮಗೆಲ್ಲರಿಗೂ ಸ್ವರ್ಗವನ್ನು ಸೇರುವಂತಹ ಆ ಸೌಭಾಗ್ಯವನ್ನು ನೀಡಿದ್ದಾರೆ. ಇನ್ನೊಂದು ಈ ದಿನಗಳಲ್ಲಿ ನಾವು ಧ್ಯಾನಿಸುತ್ತಲೇ ಇದ್ದೇವೆ, ಯಾರೆಲ್ಲ ಪ್ರಭು ಯೇಸು ಕ್ರಿಸ್ತರನ್ನು ವಿಶ್ವಾಸಿಸುತ್ತಾರೆ, ಪ್ರಭು ಯೇಸು ಕ್ರಿಸ್ತರಲ್ಲಿ ಸ್ವರ್ಗವನ್ನ ಸೇರುವಂತಹ ಸೌಭಾಗ್ಯವನ್ನು ಪಡೆಯುತ್ತಾರೆ. ಇಂತಹ ಸೌಭಾಗ್ಯ ನಮ್ಮದಾಗಲಿ. ಪ್ರಭು ಯೇಸು ಕ್ರಿಸ್ತರ ಪ್ರೀತಿಯನ್ನ ಸವಿಯುತ್ತಾ, ಅವರನ್ನು ವಿಶ್ವಾಸಿಸುತ್ತಾ ನಾವು ಸ್ವರ್ಗವನ್ನ ಸೇರುವಂತಹ ಆ ಹಂಬಲವನ್ನ ಮನಸ್ಸಿನಲ್ಲಿಟ್ಟುಕೊಳ್ಳೋಣ. ಅದರತ್ತ ನಮ್ಮ ಜೀವನವನ್ನ ಸಾಗಿಸೋಣ. ಆಮೆನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೆನ್.